ಹೊಳಲ್ಕೆರೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಆರೋಗ್ಯ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ವಿಶ್ವ ಏಡ್ಸ್ ದಿನ, ಅಂಗವಿಕಲರ ದಿನಾಚರಣೆ ಮತ್ತು ವಿಶ್ವ ಮಾನವ ಹಕ್ಕುಗಳ ದಿನದ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹೊಳಲ್ಕೆರೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಘುರಾಮ್ ಎನ್ ಎಸ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ್ದು, ಎಲ್ಲರೂ ಮಾನವ ಹಕ್ಕುಗಳನ್ನು, ಅಂಗವಿಕಲರನ್ನು ಹಾಗೂ ಏಡ್ಸ್ ರೋಗಿಗಳನ್ನು ಗೌರವಿಸಬೇಕು ಎಂದು ಸಲಹೆ ನೀಡಿದರು. ನಮ್ಮ ಹಕ್ಕುಗಳು ನಮ್ಮ ಭವಿಷ್ಯ ಎನ್ನುವುದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾನವ ಹಕ್ಕುಗಳ ಧ್ಯೇಯ ವಾಕ್ಯವಾಗಿದೆ. ಇನ್ನು ನನ್ನ ಆರೋಗ್ಯ ನನ್ನ ಹಕ್ಕು ಎನ್ನುವುದು ಎರಡು ಸಾವಿರದ ಇಪ್ಪತ್ನಾಲ್ಕರ ಏಡ್ಸ್ ಧ್ಯೇಯ ವಾಕ್ಯವಾಗಿದೆ. ಇನ್ನು ಅಂತರ್ಗತ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ವಿಕಲಾಂಗ ವ್ಯಕ್ತಿಗಳ ನಾಯಕತ್ವವನ್ನು ವರ್ಧಿಸುವುದು ಎನ್ನುವುದು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂಗವಿಕಲರ ದಿನಾಚರಣೆಯ ಧ್ಯೇಯ ವಾಕ್ಯವಾಗಿದೆ ಎಂದು ಅವರು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ನಾಯ್ಕ್, ಸೌಖ್ಯ ಸಮುದಾಯ ಸಮಿತಿ ಕಾರ್ಯದರ್ಶಿ ಭಾಗ್ಯಮ್ಮ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನೋಡಲ್ ಅಧಿಕಾರಿ ಹರಿಪ್ರಸಾದ್, ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ಅಧಿಕಾರಿ ಆಶಾ, ಉಪನ್ಯಾಸಕರು, ವಿದ್ಯಾರ್ಥಿಗಳು, ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಅಲ್ವಾ? ಸೊ ಯಾಕೆ ಅಂದ್ರೆ ಇದು ಹದಿನೆಂಟರಿಂದ ಮೂವತ್ತೈದು ವರ್ಷದ ವಯೋಮಿತಿಯಲ್ಲಿ ಅಟ್ರಾಕ್ಟ್ ಆಗುತ್ತೆ.
ಅರ್ಹತೆ ಇದ್ರೂ ಕೂಡ ನಿಮಗೆ ಆ ಕೆಲಸ ಕೊಡಲ್ಲ ಗೌರ್ಮೆಂಟಲ್ಲಿ. ಆ ಥರದ್ದು ಕೂಡ ನಾನು ನೋಡಿದ್ದೀನಿ. ಕೋರ್ಟ್ಗಳಲ್ಲಿ ಕೇಸೆಲ್ಲ ಆಗ್ಬಿಟ್ಟಿರುತ್ತೆ ಅವ್ರ ಮೇಲೆ. ಹಾಂ, ಆವಾಗ ಬರ್ತಾರೆ, ಈ ಥರ ಇವರಿಗೆ ಹಿಂಗೆ ಒಂದು ಇಂಟ್ರ್ಯೂ ಬಂದ್ಬಿಟ್ಟಿದೆ, ರಾಜಿ ಮಾಡ್ಕೊಳ್ತೀವಿ, ಇದು ಕೇಸ್ ಇರೋದ್ರಿಂದ ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ, ಹಾಂ, ಆ ಥರದ್ದೆಲ್ಲ ಆಗುತ್ತೆ. ದಯವಿಟ್ಟು ನೀವು ಯಾರು ಒಂದು ಚಿಕ್ಕ ಅಪರಾಧಿಕ ಕೃತ್ಯಗಳಲ್ಲೂ ಕೂಡ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬಾರ್ದು. ನೀವು ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಅದು ದೊಡ್ಡದಲ್ಲ. ನಾವು ಎಲ್ಲ ಆ ಜಾಗದಲ್ಲಿ ಕೂತ್ಕೊಂಡಾಗ ಬೇರೆಯವರೆಲ್ಲ ಬಂದು ಹೇಳ್ತಕ್ಕಂಥ ಒಂದು ಮಾತುಗಳನ್ನು ಕೇಳಿ ಅವ್ರ ಮಾತುಗಳಿಂದ ಪ್ರೇರೇಪಣೆಗೊಂಡು ನಾವು ಕೂಡ ಈ ಜಾಗಕ್ಕೆ ಬಂದು ಕೂತ್ಕೊಂಡಿದ್ದೀವಿ. ಎಲ್ಲರಿಗೂ ಕೂಡ ಅದು ಅಷ್ಟು ಸುಲಭನಾಗಿ ಸಿಗಲ್ಲ. ನಮಗಿಂತ ಅರ್ಹತೆ ಇರೋರು ಎಲ್ಲ ಥರದಲ್ಲಿ ಇದ್ದರೂ ಕೂಡ ಅದಕ್ಕೆ ನಮ್ಮ ನಡವಳಿಕೆ ಮತ್ತು ನಾವು ಬದುಕತಕ್ಕಂಥ ಜೀವನ ಮತ್ತು ನಮ್ಮ ಕ್ಯಾರೆಕ್ಟ್ರು ಅದೆಲ್ಲ ಕೂಡ ಕೊನೆಗೆ ಅದೆಲ್ಲ ಮುಖ್ಯ ಆಗುತ್ತೆ. ಬರೀ ಮಾರ್ಕ್ಸ್ ಒಂದೇ ಮುಖ್ಯ ಆಗಲ್ಲ. ಅದ್ರ ಜೊತೆಯಲ್ಲಿ ನಮ್ಮ ಸುತ್ತಮುತ್ತ ನಾವು ಯಾವ ಥರ ಬದುಕ್ತೀವಿ ಅಂತಕ್ಕಂಥದ್ದು ಕೂಡ ತುಂಬ ಮುಖ್ಯ ಆಗುತ್ತೆ. ಎರಡನೇದು, ಈಗ ಎಲ್ಲ ನೀವು ಏನು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ, ನಿಮ್ಮ ದಯವಿಟ್ಟು ನಿಮ್ಮ ಎಲ್ಲ ದಾಖಲಾತಿಗಳನ್ನ.